ಇವತ್ತಿನ ಕಾನ್ಸೆಪ್ಟು ಸಹಿಸ್ಕೊಳ್ಳಿ, ಓಡ್ ಹೋಗಬೇಡಿ, ಸಹಿಸ್ಕೊಳ್ಳಿ ಅಂತ. ಆದರೆ ನಾವು ತಿಳ್ಕೊಳ್ಬೇಕು ಏನನ್ನು ಸಹಿಸ್ಲಿಕ್ಕೆ ಹೇಳ್ತಾ ಇದ್ದಾರೆ, ಏನಿದೆಯೋ ಅದನ್ನು ಸಹಿಸ್ಕೊಳ್ಳಿ. ಅವ್ರು ನೋಡಿ ಎಂಥ ಒಂದು ವಿಚಾರವಾಗಿ ಹೇಳಿ ಬಿಟ್ಬಿಟ್ರು ಅಷ್ಟೆ. ಆದರೆ ಎಂತಹ ದೊಡ್ಡ ಮಾತು ಗೊತ್ತಾ, ನಮಗೆ ಸಹಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಮ್ಮವರ ಮಾತು ಸಹಿಸ್ಕೊಳ್ಳೋಕ್ಕಾಗಲ್ಲ, ಹೊರಗಿನವರ ಮಾತಂತೂ ದೂರನೇ ಉಳಿತು. ನಾವು ಮಕ್ಕಳಿಗೂ ಹೇಳ್ಕೊಡ್ತೇವೆ, ಯಾಕೆ ನೀನು ಅನ್ಸ್ಕೊಂಡು ಬಂದೆ, ಯಾಕೆ ನೀನು ಉತ್ತರ ಕೊಡಲಿಲ್ಲ, ಆವಾಗಲೇ ತಿರುಗಿ ಉತ್ತರ ಕೊಡಬೇಕಿತ್ತು, ಸಹಿಸ್ಕೊಂಡ್ರೆ ಇನ್ನೂ ನಿನ್ನ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ಅಂತ. ಚಿಕ್ಕವರಿದ್ದಾಗಲಿಂದ ನಾವು ಈ ಪಾಠವನ್ನು ಹೇಳ್ಕೊಡ್ತಾ ಇದ್ದೇವೆ. ಸಹಿಸ್ಕೊಳ್ಳಿ ಅಂತಂದರೆ ಸೋತ್ ಹಾಗಲ್ಲ, ಅದು ಅಭ್ಯಾಸ ಆಯಿತು ಅಂದರೆ ಕಷ್ಟದಾಯಕನೂ ಅನಿಸಲ್ಲ. ಹೀಗಾಗಿ ನಾವು ಕಾಣಬಹುದು, ಮೊದಲಿನ ಕಾಲದಲ್ಲಿ ಎಂತಹ ಪರಿ ಸಹಿಸ್ಕೊಳ್ಳೋ ಶಕ್ತಿ ಇತ್ತು ಅಂತಂದರೆ ಪ್ರತಿ ಮನುಷ್ಯನಿಗೂ, ಹೆಣ್ಣಾಗಲಿ ಗಂಡಾಗಲಿ, ನಾವು ಅವರನ್ನು ದಬ್ಬಾಳಿಕೆಯಲ್ಲಿದ್ದರು, ಸ್ಲೇವ್ ಸಿಸ್ಟಮಲ್ಲಿದ್ದರು ಅಂತ ಹೆಸರು ಕೊಟ್ಬಿಡ್ತೀವಿ. ಆದರೆ ಅವ್ರು ಎಷ್ಟು ಸ್ಟ್ರಾಂಗ್ ಇದ್ದರು ಅನ್ನೋದು ನಾವು ನೋಡ್ತಾ ಇಲ್ಲ. ಏನಂದ್ರೂ ಸುಮ್ಮನೆ ಇರುವುದು ಸ್ಟ್ರೆಂತು, ಅದೇ ಶಕ್ತಿ. ತಿರುಗಿ ಹೊಡೆದವನಿಗೆ ಇನ್ನೊಂದೇಟು ಹೊಡೆಯೋದು ಅಷ್ಟು ತುಂಬ ವೀಕ್ನೆಸ್ಸು, ಅದು ಸ್ಟ್ರೆಂತ್ ಅಲ್ಲ. ಯಾರಾದರೂ ಏನಾದರೂ ನಿಮಗೆ ಮನಸ್ಸಿಗೆ ನೋವು ಅಂದರೆ ಅವ್ರು ತಪ್ಪು ಹೇಳಿದ್ದಾರೆ ಅಂತಲ್ಲ, ನಿಮ್ಮ ಮನಸ್ಸಿಗೆ ಹಿಡಿಸದೆ ಹೋದರೆ ತಕ್ಷಣ ಅದಕ್ಕೊಂದು ತಿರುಗುತ್ತರ. ಆವಾಗ ನಮಗೆ ನಮ್ಮ ಒಂದು ಈಗೋ ಸ್ಯಾಟಿಸ್ಫ್ಯಾಕ್ಷನ್, ನೋಡಿದ್ಯಾ ನಾನು ತಕ್ಷಣಕ್ಕೆ ಹೇಗೆ ಉತ್ತರ ಕೊಟ್ಟೆ ಅಂತ. ಆದರೆ ಈ ಒಂದು ಸಣ್ಣ ಅಭ್ಯಾಸದಿಂದ ಶುರುವಾದದ್ದು ನಮ್ಮನ್ನು ಹೇಗೆ ವೀಕ್ ಮಾಡ್ತಾ ಹೋಗುತ್ತೆ ಅಂದರೆ, ನಾವು ಯಾವಾಗಲೂ ಫೈಟ್ ಮೋಡಲ್ಲಿ ಇರ್ತೀವಿ. ಯಾರಂದ್ರೂ ನಾನು ಫೈಟ್ ಮಾಡ್ಲಿಕ್ಕೆ ರೆಡಿ ಅಂತ. ಫೈಟ್ ಮೋಡಲ್ಲಿ ಇದ್ದವನ ಶರೀರದಲ್ಲಿ ಎಂತಹ ಒಂದು ಕೆಮಿಕಲ್ ರಿಲೀಸ್ ಆಗುತ್ತೆ? ಆನಂದದ ಕೆಮಿಕಲ್ ರಿಲೀಸ್ ಆಗುತ್ತೇನ್ರಿ? ಇಲ್ಲ. ಫೈಟ್ ಮೋಡಲ್ಲಿ ಇದ್ದವನ ಇದರಲ್ಲಿ ಭಯ, ಭೀತಿ, ಯಾವಾಗಲೂ ಕಾಡಲ್ಲಿ ಓಡಾಡಿದಾಗ ಹುಲಿ ಬಂತ, ಸಿಂಹ ಬಂತ, ಹಾವು ಬಂತ, ಚೇಳು ಬಂತ ಅನ್ನುವ ಒಂದು ಭಯದ ರೀತಿಯಲ್ಲಿ ನಮ್ಮ ಶರೀರ, ಒಳಗಿನ ಶರೀರದಲ್ಲಿ ಕೆಮಿಕಲ್ಸ್ ಆ ಥರನೇ ಉತ್ಪತ್ತಿ ಆಗ್ತಾ ಇರುತ್ತೆ. ಅಂತಹ ಒಂದು ಕೆಮಿಕಲ್ಸ್ ನಮ್ಮ ಶರೀರದಲ್ಲಿ ಉತ್ಪತ್ತಿ ಆದರೆ ನಮ್ಮ ಶರೀರ ಆರೋಗ್ಯಕರ ಶರೀರವಾಗುತ್ತಾ? ಜಸ್ಟ್ ಒಂದು ಎರಡು ನಿಮಿಷ ಸಮಯ ತಗೊಂಡು ಯೋಚನೆ ಮಾಡಿ ನೋಡಿ ಹೇಗೆ ಲಿಂಕ್ ಇದೆ. ಎಲ್ಲವೂ ಒಂದು ಸಣ್ಣ ವಿಷಯದಿಂದ ಶುರುವಾಗುತ್ತೆ, ಒಂದು ಸಣ್ಣ ಅಭ್ಯಾಸದಿಂದ ಶುರುವಾಗುತ್ತೆ.
ಈಗ ನನಗೆ ಟೀಚರ್ ಬೈಗಳ ಸಹಿಸ್ಲಿಕ್ಕಾಗಲ್ಲ ಅಂತ ಶಾಲೆ ಬಿಟ್ಟು ಮನೆಯಲ್ಲಿ ಕೂತ್ಕೊಳ್ಳೋಕ್ಕಾಗತ್ತಾ? ಆಫೀಸಲ್ಲಿ ಬಾಸ್ ಏನೋ ಅಂತಾನೇ ಇರ್ತಾನೆ ಅಂತ ಕೆಲಸ ಬಿಟ್ಟು ಕೂತ್ಕೊಳ್ಳೋಕ್ಕಾಗತ್ತಾ? ಗಂಡ ಯಾವಾಗಲೂ ಬೈತಾ ಇರ್ತಾನೆ ಅಂತ ಮದುವೆಯನ್ನು ಮುರಿದು ಡೈವೋರ್ಸ್ ತಗೊಂಡು ಹೋಗ್ಲಿಕ್ಕಾಗತ್ತಾ? ತಂದೆ ತಾಯಿ ಯಾವಾಗಲೂ ಏನೋ ನನಗೆ ಮನಸ್ಸಿಗೆ ವಿರುದ್ಧವಾಗಿಯೇ ಮಾತಾಡ್ತಾರೆ ಅಂತ ತಂದೆ ತಾಯಿನ ಬಿಟ್ಟು ಹೋಗ್ಲಿಕ್ಕಾಗತ್ತಾ? ಆಗ್ಲೂಬಹುದು, ಮನಸ್ಸಿಲ್ಲದವರು ಮಾಡ್ತಾ ಇದ್ದಾರೆ. ಮನೆ ಬಿಟ್ಟು ಮಕ್ಕಳು ಓಡ್ ಹೋಗ್ತಾ ಇದ್ದಾರೆ, ಸಣ್ಣ ಸಣ್ಣ ವಿಷಯಕ್ಕೆ ಡಿವೋರ್ಸಸ್ ಆಗ್ತಾ ಇದೆ, ಚಿಕ್ಕ ಚಿಕ್ಕ ವಿಷಯಕ್ಕೆ ದೊಡ್ಡ ದೊಡ್ಡ ಕಂಪನಿಯನ್ನು ಬಿಟ್ಟು ಬರೋರು ಇದ್ದಾರೆ. ವೀಕ್ ಮೈಂಡೆಡ್ ಪೀಪಲ್ ನಡೀತಾನೂ ಇದೆ. ಆದರೆ ಅದು ನಿಮ್ಮ ವೀಕ್ ಮೈಂಡ್ ಸಂಕೇತ. ಸಹಿಸ್ಕೊಳ್ಳಿ ಅಂತಂದರೆ ನೀವು ಸ್ಟ್ರಾಂಗ್ ಆಗಿ. ಅದು ಸಂಸಾರದಲ್ಲಿ ಇದ್ದಾಗ ನಾವು ಈ ಅಭ್ಯಾಸವನ್ನು ಸಂ ಸಹಿಸ್ಕೊಳ್ಳೋ ಅಭ್ಯಾಸವನ್ನು ಅಳವಡಿಸ್ಕೊಳ್ಳೇಬೇಕು. ಸಂಸಾರಿ ಮಾತ್ರ ಈ ಥರ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ನೀನು ವೈರಾಗಿ ಆದರೆ ನಿನಗೆ ಹೇಳೋರು ಇರಲ್ಲ, ಕೇಳೋರು ಇರಲ್ಲ, ನಿನಗೆ ಅವಾಗ ಈ ಮನಸ್ತಾಪವೂ ಇರಲ್ಲ. ಆ ಥರ ಹೇಡಿಗಳೇ ಸಂಸಾರವನ್ನು ಬಿಟ್ಟು ಓಡಿ ಹೋಗ್ತಾರೆ ಅಂತಾರೆ ಪತ್ರಿ ಸರ್. ಸಂ ಸಂಸಾರದಲ್ಲಿ ಇದ್ದು ಇದನ್ನು ಸಹಿಸಿಕೊಂಡು ಜಯಿಸು, ಇದರಲ್ಲೇ ನಿನ್ನ ಜಯ ಇದೆ. ಆಗ ನಿನಗೆ ಇಂಥ ಚಿಕ್ಕ ಪುಟ್ಟ ವಿಷಯ ಯಾವುದು ನಿನ್ನ ನೀನು ಸ್ಪಂದಿಸುವುದೇ ಇಲ್ಲ. ಬಂತಾ ಹೋಯ್ತಾ. ನಿಮ್ಮ ನಿಮ್ಮ ಬಾಲ್ಯವನ್ನು ನೆನಪಿಸ್ಕೊಳ್ಳಿ. ಅಮ್ಮ ಅಪ್ಪ ಎಷ್ಟು ಬೈದಿಲ್ಲ, ಎಷ್ಟು ಹೊಡೆದಿಲ್ಲ. ಮನಸ್ಸಿನಲ್ಲಿ ಯಾರಾದರೂ ಇಟ್ಕೊಂಡು ಕಸಿ ಕಕ್ಷೆ ಇಟ್ಕೊಂಡು ಇವತ್ತು ನಿಮ್ಮ ಅಪ್ಪ ಅಮ್ಮನಿಗೆ ಅದನ್ನೇ ತಿರುಗಿ ಕೊಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಹಳೆ ಜನ್ರೇಷನಲ್ಲಿ, ಅಂದರೆ ನಮ್ಮ ಜನ್ರೇಷನಲ್ಲಿ ಅದು ಕಾಣಲಿಕ್ಕೂ ಬರಲ್ಲ. ನನ್ನದೇ ಉದಾಹರಣೆ ಹೇಳಬೇಕು ಅಂದರೆ, ನಮ್ಮ ತಂದೆ ಮಿಲಿಟ್ರಿಯಲ್ಲಿದ್ದರು. ಮಿಲಿಟ್ರಿ ಶಿಸ್ತೇ ಮನೆಯಲ್ಲಿತ್ತು, ಎಲ್ಲದಕ್ಕೂ ಶಿಸ್ತು. ಮಾತಾಡಿದರೆ ಶಿಸ್ತು, ಕೂತ್ರೆ ಶಿಸ್ತು, ಒಂದು ಸಾಮಾನು ಒಂದು ಕೈಯಲ್ಲಿರುವ ವಸ್ತು ಕೆಳಗಿಟ್ಟರೆ ಒಂದು ಶಿಸ್ತು, ಒಂದು ಎತ್ಕೊಂಡ್ರೆ ಒಂದು ಶಿಸ್ತು. ಆವಾಗ ನಮಗೆ ಮನಸ್ಸೇ ಇಲ್ಲವೇನೋ, ನಮಗೆ ಬುದ್ಧಿನೇ ಇಲ್ಲವೇನೋ ಅನ್ನೋಷ್ಟು ನಿರ್ಲೇಪ್ತವಾಗಿ ಇದ್ಕೊಂಡು ಹೇಳಿದ್ ಮಾಡ್ಕೊಂಡು ಹೋದ್ವಿ ವಿನಃ, ಛೀ ಅಪ್ಪ ಏನು ಯಾವಾಗಲೂ ಕಿರಿಕಿರಿ ಮಾಡ್ತಾರೆ ಅನ್ನೋ ಒಂದು ಸಲ ಒಂದು ಸಲ ಆ ಭಾವನೆ ಬರಲಿಲ್ಲ. ಈಗ ಯೋಚನೆ ಮಾಡಿ ನೋಡಿದಾಗ ಆವಾಗ ನಾನು ಏನಿದ್ದೆ, ಅಷ್ಟು ಸಹಿಸ್ಕೊಳ್ತಾ ಇದ್ವಾ? ರಾಂಗ್, ತಪ್ಪು ಪದ ಬಳಕೆ. ಆ ಸಹಿಸ್ಕೊಳ್ಳೋದು ಅಂದ ತಕ್ಷಣವೇ ನಾನು ಸಹಿಸ್ಕೊಳ್ತಾ ಇದ್ದೀನಿ ಅಂತ ಅಂದರೆ ನೀವು ದಬ್ಬಾಳಿಕೆಗೆ ಒಳಗಾಗಿದ್ರಿ, ಪಾಪ ಸಹಿಸ್ಕೊಂಡ್ರು ಅನ್ನುವ ಒಂದು ಅರ್ಥ ಬರುತ್ತೆ.
ಇಲ್ಲಿ ನಾವು ಮಾತಾಡ್ತಾ ಇರೋದು ಒಳಗಿಂದ ನಾವು ಸಹಿಸ್ಕೊಳ್ಳೋ ಅಭ್ಯಾಸ ಮಾಡಿಬಿಟ್ರೆ ಅದು ನಾನು ಸಹಿಸ್ಕೊಳ್ತಾ ಇದ್ದೀನಿ ಅನ್ನೋದು ಬರೋದೇ ಇಲ್ಲ. ಅದು ಒಂದು ಪ್ರಾಸೆಸ್ ಆಗುತ್ತೆ. ಇವತ್ತು ನಾನು ತುಂಬ ಗರ್ವದಿಂದ ನನ್ನನ್ನು ಕಂಡು ಯಾರಾದರೂ ಒಂದು ಒಳ್ಳೆ ಕಾಂಪ್ಲಿಮೆಂಟ್ ಕೊಟ್ಟಾಗ ನನಗೆ ಕಂಡು ಬರುವುದು ಅದರ ಬೆನ್ನ ಹಿಂದೆ ಇದ್ದದ್ದು ನಮ್ಮ ಅಪ್ಪನ ಶಿಸ್ತು. ನಮ್ಮ ಮಾತಿನಲ್ಲಿ, ನಮ್ಮ ನಡಿಗೆಯಲ್ಲಿ, ನಮ್ಮ ಉಡುಗೆಯಲ್ಲಿ, ನಮ್ಮ ವ್ಯಕ್ತಿತ್ವದಲ್ಲಿ ಅದು ಒಂದು ಶಿಸ್ತು ಬಂದುಬಿಡುತ್ತೆ. ಯಾರೋ ಈ ಥರ ಸಹಿಸಿಕೊಂಡು ಹೋಗಿದ್ರೋ ಅವರಲ್ಲಿ ಈ ಒಂದು ಕ್ವಾಲಿಟಿ ಕಾಣಿಸ್ತೆ. ಯಾವ ಹೆಂಡತಿ ಗಂಡನ ಮಾತನ್ನು, ಗಂಡನ ಸ್ವಭಾವವನ್ನು ಸಹಿಸ್ಕೊಂಡು ಹೋದ್ಲು ಅವಳ ಕುಟುಂಬ ಆನಂದಮಯ ಕುಟುಂಬ. ಮಕ್ಕಳು ತಾಯಿಯನ್ನು ನೋಡಿ ಅದನ್ನೇ ಕಲಿತು ಆಗ ಅವರು ಅಪ್ಪನನ್ನು ಬೈಕೊಳ್ಳಲ್ಲ. ಹಾಗೇನೆ ಅವರಲ್ಲಿ ಈ ಗುಣ ಬಂತು ಅಂದರೆ ಅವರ ಜೀವನದಲ್ಲಿಯೂ ಅವರು ಅದನ್ನು ಅಳವಡಿಸ್ಕೊಳ್ತಾ ಹೋಗ್ತಾರೆ. ಇದು ತಪ್ಪು. ಈಗೀಗ ಮಕ್ಕಳು ರೆಬಲ್ ಆಗ್ಬಿಟ್ಟಿದ್ದಾರೆ. ಅಪ್ಪ ಹೀಗಂತ ಇದ್ದಾರೆ, ಅಮ್ಮ ನೀನು ಯಾಕೆ ಅಮ್ಮನ ಜೊತೆಲಿದೀಯಾ, ಯಾಕೆ ನೀನು ಇನ್ನೂವರೆಗೆ ಸಹಿಸ್ಕೊಳ್ತಾ ಇದೀಯಾ, ಯಾಕೆ ನೀನು ಅಮ್ಮ ಅಪ್ಪನ ಬಿಟ್ಟು ಹೋಗಿಲ್ಲ? ನೋಡಿ, ಅಂದರೆ ನಮ್ಮ ಮನಸ್ಥಿತಿ ಎಲ್ಲಿ ಮಟ್ಟಕ್ಕೆ ಬಂದಿದೆ. ಮಕ್ಕಳೇ ಅಮ್ಮನಿಗೆ ಅಪ್ಪನನ್ನು ಬಿಟ್ಟು ಬಿಡು ಅಂತ ಹೇಳುವ ಒಂದು ಪರಿಸ್ಥಿತಿ ಪರಿಸ್ಥಿತಿ ಇಲ್ಲ, ಇದು ಮನಸ್ಥಿತಿ ಅಂತ ವಿಚಾರನೂ ಬರ್ಕೂಡ್ದು. ಅಂಥವರಿಗೆ ನಾನು ಎಷ್ಟೋ ಸಲ ಉದಾಹರಣೆ ಕೊಟ್ಟಿದ್ದೀನಿ. ಒಂದು ವೇಳೆ ನಿಮ್ಮ ಮನೆಯಲ್ಲೇ ಒಂದು ಬುದ್ಧಿಮಾಂದ್ಯ ಮಗು ಹುಟ್ಟಿದಾಗ ನೀವು ಅದನ್ನು ಏನು ಮಾಡ್ತಾ ಇದ್ರಿ? ಅದನ್ನು ಸಹಿಸ್ಕೊಳ್ತಾ ಇದ್ರಾ? ಸಹಿಸಿಕೊಳ್ಳುವುದನ್ನೋದು ಆಗ ಅದು ಒಂದು ಕೆಟ್ಟ ಪದವಾಗುತ್ತೆ. ಅದು ನಮ್ಮ ಮಗು, ನಮ್ಮ ಅದನ್ನು ನಾವು ಹೇಗಿದ್ದರೂ ಪ್ರೀತಿಸಬೇಕು, ಅದನ್ನು ಆರೈಕೆ ಮಾಡಬೇಕು. ಆ ಮಗು ಸಾಮರ್ಥ್ಯ ಇಲ್ಲದ ಮಗು, ತನ್ನನ್ನು ತಾನು ನೋಡಿಕೊಳ್ಳುವ ಸಾಮರ್ಥ್ಯ ಇಲ್ಲದ ಮಗು. ಆಗ ನಾವು ಪರಿಸ್ಥಿತಿಯನ್ನು ಸಹಿಸ್ಕೊಳ್ತಾ ಇಲ್ಲ, ಅದರಲ್ಲಿ ಒಂದಾಗ್ತಾ ಇದ್ದೀವಿ. ಆಗ ಆ ಮಗುಗೂ ನೀವು ಪ್ರೀತಿ ಕೊಡ್ತೀರಾ, ನಿಮ್ಮ ಒಂದು ಪ್ರೀತಿ ಮಾಡುವ ಕ್ಷಮತೆ ಇನ್ನೂ ಹೆಚ್ಚುತ್ತಾ ಹೋಗುತ್ತೆ. ನಾನು ಹೀಗಾಗಿ ಬುದ್ಧಿಮಾಂದ್ಯ ಇರುವ ಮಕ್ಕಳ ತಂದೆ ತಾಯಿಗಳಿಗೆ ಹೃದಯಪೂರ್ವಕವಾಗಿ ಸಲ್ಯೂಟ್ ಮಾಡ್ತೇನೆ, ಕೈ ಮುಗಿದು ನಮಸ್ತೇನೆ. ಯಾಕೆಂದರೆ ಎಂತಹ ತಾಳ್ಮೆ, ಎಂತಹ ತಾಳ್ಮೆ ಅಂತಂದರೆ ಅದಕ್ಕೆ ಸರಿಸಾಟಿಯಾದ ತಾಳ್ಮೆ ಇನ್ನೊಂದಿಲ್ಲ. ಒಂದಿನದ ಮಾತಲ್ಲ, ಅವರು ತುಂಬ ತುಂಬ ದಿನ ಜೀವಂತ ಇರುವವರೆಗೂ, ಪ್ರಾಣಗಳು ಇರುವವರೆಗೂ, ಅವರ ಪ್ರಾಣ ಇವರ ಪ್ರಾಣ ಇರುವವರೆಗೂ ಮಾಡ್ತಾರೆ. ಅಷ್ಟೇ ಪ್ರೀತಿಯಿಂದ ಅದನ್ನು ಮತ್ತೆ ಇನ್ನೂ ಹೆಚ್ಚಿನ ಗಮನ ಕೊಟ್ಟು ಇನ್ನೂ ಚೆನ್ನಾಗಿ ಅವರನ್ನು ಇನ್ನೂ ಹೇಗೆ ನಾನು ಉಪಾಯವಾಗಿ ಈ ಮಗುಗೆ ನಾನು ಜ್ಞಾನ ಕೊಡ್ಬೋದು ಅನ್ನುವ ಒಂದು ಉದ್ದೇಶದಿಂದ ಮಾಡ್ತಾರೆ. ಹಾಗಿದ್ದಾಗ ಯಾವುದರಿಂದ ನೀವು ಇಷ್ಟು ಬೇಗ ಬೇಸತ್ತು ಓಡಿ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ?
ತಂದೆ ಶಿಸ್ತನ್ನು ಹೇಳ್ತಾ ಇರ್ತಾರೆ ಮನೆಯಲ್ಲಿ, ಆದ ಕಾರಣ ನೀವು ತಾಯಿಯನ್ನು ತಂದೆನ ಬಿಡು ಅಂತ ಹೇಳ್ತಾ ಇದ್ದೀರಾ? ಇಲ್ಲ, ತಂದೆ ಅಯೋಗ್ಯನಾಗಿದ್ದಾನೆ, ಕುಡಿತಾನೆ, ಮತ್ತು ಕೆಟ್ಟ ಚಟಗಳಿದೆ, ಬೈತಾನೆ, ಅದಕ್ಕೆನಾ? ಇದು ಒಂದು ಜಸ್ಟ್ ಒಂದು ಕ್ವಾಲಿಟಿ ಅಲ್ವಾ? ಅದನ್ನು ಸುಧಾರಿಸುವ ಉಪಾಯ ಹುಡುಕ್ಬೇಕಲ್ಲ. ಓಡಿ ಹೋಗುವುದು ಮಾಡಬಾರ್ದು. ಓಡಿ ಹೋಗುವುದಂದ್ರೆ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಮಾಡಬಾರ್ದು. ಬಿಟ್ಟು ಹೋಗುವುದಂದ್ರೆ ಏನು? ತಪ್ಪಿಸಿಕೊಳ್ಳುವುದು. ನಿಮ್ಮ ಗೆಳೆಯರಲ್ಲಿ ಒಂದು ವೇಳೆ ಅಂತಹ ಸ್ವಭಾವಗಳಿದ್ದರೆ ನೀವು ನಿಮ್ಮ ಗೆಳೆಯನನ್ನು ಬಿಟ್ಟು ಓಡಿ ಹೋಗ್ತೀರಾ? ಅವನ ಸ್ವಭಾವನೇ ಹಂಗೆ ಬಿಡೋ, ಹಂಗೆ ಮಾತಾಡ್ತಾನೆ ಅವನು ಅಂತ ಹೇಳ್ಬಿಟ್ಟು ನಾವು ಆ ಫ್ರೆಂಡ್ ಜೊತೆಲ್ಲೇ ಇರ್ತೀವಲ್ಲ, ಅಲ್ಲಿ ನಾವು ಅದನ್ನು ಸಹಿಸ್ಕೊಂಡಾಗ, ಇಲ್ಲಿ ತುಂಬ ಮುಖ್ಯವಾದದ್ದು, ಒಂದು ಪರಿವಾರ ಒಡೆದು ಹೋಗ್ಬಿಟ್ರೆ ಎಷ್ಟು ನಷ್ಟ ಎಲ್ಲರಿಗೆ. ನಷ್ಟ ಬರೀ ಸಮಾಜದ ದೃಷ್ಟಿಯಿಂದ ಹೇಳ್ತಾ ಇಲ್ಲ, ಭಾವನಾತ್ಮಕವಾಗಿ ಸಹ ನಮಗೆ ತುಂಬಾ ಲಾಸ್ ಆಗುತ್ತೆ. ಸೊ ಪತ್ರಿ ಸರ್ ಹೇಳಿದು ಸಹಿಸ್ಕೊಳ್ಳಿ ಅಂತ ಯಾವುದಕ್ಕೆ ಹೇಳಿದ್ದಾರೆ ಇದಕ್ಕೆ ತಿಳಿದು ಬರ್ತಾ ಇದೆ. ಇನ್ನು ಇನ್ನೂ ಹೇಳಬೇಕು ಅಂತಂದರೆ ಸಹಿಸ್ಕೊಳ್ಳಿ. ಧ್ಯಾನಕ್ಕೆ ಕೂತ್ಕೊಂಡಾಗ ಕೆಲವೊಬ್ಬರು ನನಗೆ ಧ್ಯಾನಕ್ಕೆ ಕೂತ್ಕೊಳ್ಳೋಕ್ಕಾಗಲ್ಲ, ಮಂಡಿ ನೋವು ಇದೆ, ಅದಕ್ಕೆ ನನಗೆ ಧ್ಯಾನ ಬೇಡ. ಆಗ ಸರ್ ಏನು ಹೇಳಿದರು? ಸಹಿಸ್ಕೊಳ್ಳಿ, ಎಲ್ಲಿ ಎಲ್ಲಿ ನೋವು ಆಗ್ತಾ ಇದೆ ಅಲ್ಲಿ ಗಮನಿಸಿ, ಕೂತ್ಕೊಳ್ಳಿ, ಎಲ್ಲಿ ನೋವು ಆಗಲಿ ಆ ನೋವಿನ ಮೇಲೆ ಗಮನ ಇಡಿ, ಅದುವೇ ಧ್ಯಾನ. ಧ್ಯಾನ ಮಾಡಲಿಕ್ಕೆ ಒಂದು ವಿಷಯ ಬೇಕು, ಆ ನಿಮ್ಮ ನೋವೇ ಒಂದು ವಿಷಯ. ಆ್ಯಂಡ್ ನೋಡಿ, ಆ ನೋವನ್ನು ನೀವು ಗಮನಿಸ್ತಾ ಇದ್ದ ಹಾಗೆ ಆ ನೋವೇ ಮಾಯವಾಗಿ ಹೋಗುತ್ತೆ. ಸೊ ಗಮನಿಸಿ, ನೋವು ನೋವಲ್ಲ, ಆವಾಗ ಅದು ಸಹಿಸ್ತಾ ಇದ್ದೇನೆ ಅನ್ನುವ ಒಂದು ಮಾತು ಸುಳ್ಳಾಗ್ಬಿಡುತ್ತೆ. ನಾನು ಅದರಲ್ಲಿ ಒಂದಾಗ್ಬಿಟ್ಟಿದ್ದೇನೆ, ಅದು ಒಂದು ಪ್ರಾಸೆಸ್, ಅದು ಒಂದು ಕ್ರಿಯೆ ನಡೀತಾ ಇದೆ. ಚಿಕ್ಕ ಚಿಕ್ಕ ವಿಷಯವನ್ನು ನಾವು ಸಹಿಸ್ಕೊಳ್ಳಲ್ಲ. ಈ ವಿಷಯ ನನಗೆ ನಿಜವಾಗ್ಲೂ ಈ ಟಾಪಿಕ್ ಎತ್ಕೊಂಡಾಗ ನಾನು ಅದೇ ನೋಡ್ತಾ ಇದ್ದೆ, ಯಾವುದನ್ನು ಸಹಿಸ್ತಾ ಇದ್ದೀವಿ ನಾವು? ಯಾವುದನ್ನು ಸಹಿಸ್ತಾ ಇಲ್ಲ. ಇವತ್ತು ಒಂದು ಚಿಕ್ಕ ಮಗುಗೆ ತಲೆ ಬಾಚಲು ಹೋದರೂ ನನಗೆ ಈ ವಿಷಯಗಳು ಬಂದಾಗ ನನ್ನ ಗಮನ ಎಲ್ಲ ಎಲ್ಲ ಕಡೆಗೆ ಅದೇ ವಿಷಯವಾಗಿ ಆ ಟಾಪಿಕ್ ಮೇಲೇ ಕೆಲಸ ಮಾಡುತ್ತೆ. ಒಂದನ್ನು ಸಹಿಸಲ್ಲ ನಾವು. ತಲೆ ಬಾಚ್ತಾ ಇದ್ರೆ ಸ್ವಲ್ಪ ಚಿಕ್ಕಾಗ್ಬಿಟ್ಟು ಗಟ್ಟಿಯಾಗಿ ಬಾಚ್ಬಿಟ್ರೆ ಸಹಿಸ್ಲಿಕ್ಕಾಗಲ್ಲ. ಅದನ್ನು ಅವಾಗ ಅವರು ಎಷ್ಟು ರಿಯಾಕ್ಟ್ ಆಗ್ತಾರೆ. ಸಹಿಸ್ಲಿಕ್ಕಾಗಲ್ಲ ಅಂದರೆ ಹೇಗೆ ನಾವು ರಿಯಾಕ್ಟ್ ಆಗ್ತೀವಿ ಅಂತ ಸೈಂಟಿಫಿಕ್ ಆಗಿ ನೋಡೋಣ. ಒಂದು ರುಚಿ ಸಹಿಸಲ್ಲ ಅಂದರೆ ನಾವು ಊಟ ಬಿಟ್ಬಿಡ್ತೀವಿ.
ಮೊದಲೆಲ್ಲ ಏನು ತಟ್ಟೆಗೆ ಬಂತ ಊಟ ಮಾಡ್ತಾಯಿದ್ವಿ, ಈಗ ನಮಗೆ ಸಹಿಸ್ಲಿಕ್ಕೂ ಆಗಲ್ಲ. ಇಷ್ಟ ಇಲ್ಲದ್ದು ತಿನ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗಿನ ಮಕ್ಳಿಗೆ ತಿನ್ನಿಸಿ ತೋರಿಸಿ ನೀವು, ಅವ್ರಿಗಷ್ಟು ಸಹನೆ ಇಲ್ಲ. ಇಷ್ಟ ಇಲ್ಲದ್ದು ತಿನ್ನಬೇಕು ಅನ್ನೋಷ್ಟು ಸಹನೆಯೂ ಅವರಲ್ಲಿಲ್ಲ. ಅಂದರೆ ಎಂತಹ ಒಂದು ಪ್ರಕೃತಿ ನಮ್ಮಲ್ಲಿ ಬೆಳಿ ಬೆಳೆಯುತ್ತೆ. ಚಿಕ್ಕ ವಿಷಯದಿಂದ ಹಿಡಿದು ಗಂಭೀರ ವಿಷಯದವರೆಗೂ ಇದು ಈ ಕ್ವಾಲಿಟಿ ನಮಗೆ ತುಂಬ ತುಂಬ ಅವಶ್ಯಕ. ಈಗ ಆಧ್ಯಾತ್ಮಿಕ ವಿಷಯವಾಗಿ ಬಂದುಬಿಟ್ರೆ, ನಾವು ಸಹಿಸ್ಕೊಳ್ಳೋ ಒಂದು ಅಭ್ಯಾಸ ಮಾಡದೇ ಇದ್ದರೆ ನಾವು ಬಿಟ್ಟು ಓಡೋಗ್ಬಿಡ್ತೀವಿ, ಅಂದರೆ ತಪ್ಪಿಸ್ಕೊಳ್ತೀವಿ. ಕಷ್ಟ ಇದೆಯಾ ಜೀವನದಲ್ಲಿ, ಅದನ್ನು ಎದುರಿಸು, ಸಹಿಸು ಅಂತ ಹೇಳಿಲ್ಲ, ಸಹಿಸ್ಕೊಂಡು ಹೋಗಿ, ಆದರೆ ಅಲ್ಲಿ ನಿಮ್ಮಲ್ಲಿ ಎದುರಿಸುವ ಒಂದು ಪ್ರವೃತ್ತಿ ಬೆಳೆಯುತ್ತೆ. ಅದು ಮನೆಯ ವಾತಾವರಣವೇ ಆಗಿರಲಿ, ಹೊರಗಿನ ವಾತಾವರಣವೇ ಆಗಿರಲಿ, ಇಲ್ಲ ನಿಮ್ಮ ಒಳಗಿನ ವಾತಾವರಣವೇ ಆಗಿರಲಿ. ನಿಮ್ಮ ತಲೆಯಲ್ಲೂ ಕೆಲವು ವಿಚಾರಗಳು ಓಡ್ತಾ ಇದ್ದಾಗ ನೀವು ಅದನ್ನು ಸಹಿಸುವ, ಅದನ್ನು ಎದುರಿಸುವ, ಅದನ್ನು ಮತ್ತು ಹೇಗೆ ಅದನ್ನು ಹ್ಯಾಂಡಲ್ ಮಾಡಬೇಕು ಅನ್ನೋದು ಕಲಿಯದೇ ಇದ್ದರೆ ನೀವು ಆವಾಗ ಏನು ಮಾಡ್ತೀರಾ? ಈಗ ಸಾಮಾನ್ಯವಾಗಿ ಎಲ್ಲರೂ ಮಾಡೋ ಕೆಲಸನೇ ಏನು ಅಂತಂದರೆ ತಪ್ಪಿಸಿಕೊಂಡು ಓಡಿ ಹೋಗೋದು. ತಪ್ಪಿಸಿಕೊಂಡು ಓಡಿ ಹೋಗೋ ರೀತಿ ಯಾವುದಾಗಿರುತ್ತೆ? ಸುಸೈಡ್. ಸುಸೈಡೇ ಮಾಡ್ಕೊಳ್ತಾರೆ. ಅಷ್ಟು ಸಹಿಸುವ ಶಕ್ತಿ ಇಲ್ಲ. ಎದುರಿಸ್ಬೇಕು. ಎದುರಿಸೋದು ಅಂತಂದರೆ ಫೈಟ್ ಅಲ್ಲ ಅಂತಲೇ ತಿಳ್ಕೊಳ್ಳಿ. ಫೈಟ್ ಅಲ್ಲ, ಜನ್ಮಸಿದ್ಧ ಅಧಿಕಾರ. ಒಂದು ಕಾಡು ಪ್ರಾಣಿ ಮಗುವನ್ನು ಹೆತ್ತಾಗ ಆ ಕ್ಷಣದಿಂದನೇ ಅವರು ಸಹಿಸ್ಕೊಳ್ಳೋದು ಶುರು ಮಾಡಿಬಿಡ್ತಾರೆ. ಒಂದು ಜಿರಾಫೆ ತನ್ನ ಮಗುವನ್ನು ಜನ್ಮ ನೀಡಿದಾಗ ಅದು ಕೂತ್ಕೊಳ್ಳೋಕೆ ಬರಲ್ಲ. ಜಿರಾಫೆಗೆ ಕಾಲು ಮಡಚಿ ಕೂತ್ಕೊಳ್ಳೋಕೆ ಬರಲ್ಲ. ಅದು ನಿಂತ್ಕೊಂಡೇ ಅದಕ್ಕೆ ಹೆರಿಗೆ ಆಗತ್ತೆ. ನಿಂತ್ಕೊಂಡು ಅಂದರೆ ಅದರ ಎತ್ತರ ನೋಡಿದ್ದೀರಾ? ಒಂದು ಜಿರಾಫೆ ಕುದುರೆಗಿಂತ ಹೈಟಲ್ಲಿ ಅದರ ಶರೀರ ಇರುತ್ತೆ. ಕತ್ತು ನೋಡಬೇಡಿ, ಕತ್ತಂತೂ ಇನ್ನೂ ಮೇಲಿರುತ್ತೆ. ಶರೀರ ಎಷ್ಟು ಮೇಲಿರುತ್ತೋ ಅಲ್ಲಿಂದ ಹುಟ್ಟಿದ ತಕ್ಷಣ ಆ ಮಗು ದಪ್ಪಂತ ಭೂಮಿ ಮೇಲೆ ಬೀಳಬೇಕು. ದಪ್ಪಂತ ಬಿದ್ದ ತಕ್ಷಣ ನನ್ನ ಮಗು ಕೆಳಗೆ ಬಿತ್ತು ಅಂತ ಅದನ್ನು ಅಪ್ಕೊಂಡು ತಬ್ಕೊಂಡು ಬಾಚಲಿಕ್ಕೆ ಎರಡು ಕೈಗಳಿಲ್ಲ. ಅಲ್ಲಿ ಸುತ್ತಮುತ್ತ ಸಿಂಹಗಳು ಕಾಯ್ಕೊಂಡಿದ್ದಾರೆ. ಯಾಕೆಂದರೆ ಇಲ್ಲಿ ವೀಕ್ ಪಾಯಿಂಟ್ ಇದೆ, ನಾವಿದನ್ನು ಉಪಯೋಗ ಮಾಡ್ಕೊಳ್ಬಹುದು ಅಂತ ಕಾಯ್ಕೊಂಡಿರ್ತಾರೆ. ಅಷ್ಟರಲ್ಲೇ ಕ್ಷಣಾರ್ಧದಲ್ಲಿ, ಹುಟ್ಟಿದ ಕ್ಷಣಾರ್ಧದಲ್ಲಿಯೇ ಆ ಮಗು ಎದ್ದು ಓಡಬೇಕು ಅಲ್ಲಿಂದ ತಾಯಿ ಜೊತೆಗೆ ಪ್ರಾಣ ರಕ್ಷಿಸ್ಕೊಳ್ಳಿಕ್ಕೆ. ಅದು ಎದ್ದು ಓಡ್ಲಿಕ್ಕೆ ಆಗಲಿಲ್ಲ ಅಂತ ಇಟ್ಕೊಳ್ಳೋಣ ಒಂದು ವೇಳೆ, ಆಗ್ತಾನೆ ಹುಟ್ಟಿದೆ ಮಗುಗೆ, ಎಲ್ಲಿಂದ ಬಂತು ಈ ಜ್ಞಾನ ಅಲ್ವಾ? ಎಷ್ಟು ವಿಶೇಷ ನೋಡಿ. ನಾವು ಸ್ಕೂಲಿಂಗ್ ಆದರೆ, ಟೀ ಟ್ರೈನಿಂಗ್ ಆದರೆ ಜ್ಞಾನ ಬರುತ್ತೆ ಅಂದ್ಕೊಳ್ತೀವಿ. ಎಲ್ಲಿಂದ ಬಂತು ಈ ಜ್ಞಾನ?
ಒಂದು ವೇಳೆ ಅದು ಓಡದೇ ಇದ್ದರೆ ಏನಾಗುತ್ತೆ ಹೇಳಿ? ಏನೂ ಆಗಲ್ಲ. ತಾಯಿ ಜಿರಾಫೆ ಆಗಲಿಕ್ಕೆ ಬಿಡಲ್ಲ. ಒಂದು ಹಿಂದ್ಗಾಲಿಂದ ಒಂದು ಒದೆ ಕೊಡ್ತಾಳೆ, ಪಕ್ಕ ಅಂತ ಒದ್ರೆ ಆ ಹುಟ್ಟಿದ ಕೂಸು ಇನ್ನೂ ಕಣ್ಣು ಬಿಟ್ಟಿರುತ್ತೋ ಇಲ್ಲೋ, ನಾಲ್ಕು ಕಾಲ ಮೇಲೆ ನಿಂತು ತನ್ನ ತಾಯಿ ಜೊತೆಯಲ್ಲಿ ಎಲ್ಲಿಗೆ ಓಡ್ತಾಳೋ ತಾಯಿ, ತಾಯಿ ಹಿಂದೆ ಓಡ್ಲಿಕ್ಕೆ ಶುರು ಮಾಡುತ್ತೆ. ಅದನ್ನು ಸಹಿಸ್ಕೊಳ್ಳೋದು ಅನ್ನಲ್ಲ, ಎದುರಿಸುವುದು, ಹೋರಾಡುವುದು, ಹೋರಾಡುವುದು, ಪ್ರಾಣಕ್ಕಾಗಿ ಹೋರಾಡಬೇಕು. ಪ್ರಾಣ ತುಂಬ ತುಂಬ ಅಮೂಲ್ಯವಾದದ್ದು. ಹಾಗೆ ಆಧ್ಯಾತ್ಮಿಕತೆಯಲ್ಲಿ ಸಹ ನಾವು ಇಂತಹ ವಿಚಾರ ಬೆಳೆಸ್ಕೊಂಡು ಹೋಗ್ಬಿಟ್ರೆ ತುಂಬ ಸುಲಭವಾಗಿ ಧ್ಯಾನದಲ್ಲಿ ಹೋಗುವುದಾಗಲಿ, ಇಲ್ಲ ಒಂದು ಸಾಧನೆ ಮಾಡುವುದಾಗಲಿ, ಉಪವಾಸ ಇದೆಲ್ಲ ಮಾಡುವಾಗ ನೋಡಿ ಅವರು ಸಹಿಸ್ಕೊಳ್ಳಿಲ್ಲ ಅದನ್ನು, ಅದು ಇಷ್ಟವಾದದ್ದು ಅಂದ್ಕೊಂಡು ಮಾಡಿದರು. ಇಡೀ ಇಡೀ ದಿನ ನಿರ್ಜಲ ಉಪವಾಸ ಮಾಡುವವರು ನೀರಿಲ್ಲದೇ ಇದ್ದರು, ಅವ್ರೇನು ಸಹಿಸ್ಕೊಳ್ತಾ ಇದ್ದಿಲ್ಲ. ತಿಂಗಳಾನುಗಟ್ಟೆ ನೀರು ನೀರು ಸೇವನೆ ಮಾಡದೆ ಉಪವಾಸ ಮಾಡುವವರಿದ್ದಾರೆ. ನಲವತ್ತು ದಿನ ನೀರಿಲ್ಲದೆ ಆಹಾರ ಇಲ್ಲದೆ ಸಾಧನೆ ಮಾಡುವವರಿದ್ದಾರೆ. ಪತ್ರಿ ಸರ್ ಹೇಳ್ತಾ ಇರೋದು ಸಹಿಸ್ಕೊಳ್ಳಿ ಅಂತ ಅಲ್ಲ, ಆದರೆ ಅವ್ರ ಮಾತಲ್ಲಿ ಹೇಳ್ತಾ ಇದ್ದಾರೆ, ಸಹಿಸ್ಕೊಳ್ರಿ, ಏನಾಗಲ್ಲ, ಏನಾಗುತ್ತೆ ಅಟ್ the most. ಸಹಿಸ್ಕೊಳ್ತಾ ಸಹಿ ತಡ್ಕೊಳಕ್ಕಾಗ್ತಾ ಇಲ್ಲ ರೀ, ಜೀವ ಹೋದಂಗೆ ಆಗ್ತಾ ಇದೆ ಅಂದರೆ ಸತ್ತೋಗ್ತೀಯಾ ಅಷ್ಟೇ, ಸಾಯಿ ಅಂತಾರೆ ಸರ್. ಅವ್ರ ಮಾತಿನ ಅರ್ಥ ಬೇರೆ ಇರುತ್ತೆ, ಆದರೆ ಕೇಳುವವ್ರಿಗೆ ಶಾಕಿಂಗ್, ಏನಪ್ಪ ಇವರು ಹಿಂಗಂದ್ಬಿಟ್ರಲ್ಲ ಅಂತ. ಅಂದರೆ ಈ ಅಭ್ಯಾಸ ಆಗ್ಬಿಟ್ರೆ ಅದು ಸಾಯಲ್ಲ, ಖಂಡಿತವಾಗ್ಲೂ ಸಾಯಲ್ಲ. ಹಾಗಾದರೆ ಈ ಕತೆಗಳಲ್ಲಿ ಸಹಿಸ್ಕೊಂಡು ಸಹಿಸ್ಕೊಂಡು ನೊಂದು ಬೆಂದು ಇರ್ತಾರಲ್ವ, ಆ ಮಾತುಗಳು ನಿಮ್ಮ ತಲೆಯಲ್ಲಿ ಓಡ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇದೆ. ಕೆಲವರು ಕೇಳುಗರ ಮನಸ್ಸಲ್ಲಿ, ಓ ಮೇಡಮ್ ನಿಮ್ಗೇನು ಗೊತ್ತ್ರಿ, ಸಹಿಸ್ಕೊಂಡು ಸಹಿಸ್ಕೊಂಡು ಪ್ರಾಣ ಹೋಗ್ಬಿಡುತ್ತೆ ಅಂತ. ಸೊ ಆ ಸಹಿಸ್ಕೊಳ್ಳೋದು ಅಲ್ಲಿ ಅವರು ತಪ್ಪು ಮಾಡ್ತಾ ಇದ್ದಾರೆ. ಅದನ್ನು ಸಹಿಸ್ಕೊಳ್ಳೋದು ಅನ್ನಲ್ಲ, ಅದನ್ನು ಸತ್ತು ಹೋಗೋದು ಅಂತಾರೆ. ಅದು ನಿಜವಾಗ್ಲೂ ಅವ್ರು ಸತ್ತೋಗ್ಬಿಟ್ಟಿದ್ದಾರೆ. ಸಹಿಸ್ಕೊಂಡ್ರೆ ಅವ್ರು ನೋವಿನಲ್ಲಿ ಇರಲ್ಲ. ನೋವು ಇರಬಾರದು, ನೋವಿನಲ್ಲಿ ಹೋಗಬೇಡಿ. ಸಹಿಸ್ಕೊ ಅಂದ ತಕ್ಷಣ ನೋವನ್ನು ಸ್ವೀಕಾರ ಮಾಡುವ ವಿಷಯ ಅಲ್ಲ. ನಿಮ್ಮ ಈ ಈ ಅಸ್ತಿತ್ವವನ್ನು ಉಳಿಸ್ಲಿಕ್ಕಾಗಿ ನೀವು ಮಾಡಬೇಕಾದ ಕೆಲಸ ನೀವು ಮಾಡಲೇಬೇಕು, ಎದುರಿಸಬೇಕು. ಹೊಡಿತಾ ಇದ್ದಾನೆ ಅಂತ ಹೊಡೆಸ್ಕೊಂಡು ಹೋಗಿ ಅಂತ ಹೇಳ್ತಾ ಇಲ್ಲ ಇಲ್ಲಿ. ಮನೆಯಲ್ಲಿ ಕಿರುಕುಳ ಕೊಡ್ತಾ ಇದ್ರೆ ಹಾಗೆ ಸಹಿಸ್ಕೊಂಡು ಹೋಗಿ ಅಂತ ಹೇಳ್ತಾ ಇಲ್ಲ. ಎದುರಿಸುವುದು ಅಂತಂದರೆ ಫೈಟು ಅಲ್ಲ, ಅದನ್ನು ಚಾ ಜಾಣತನದಿಂದ ಅದನ್ನು ನಿಭಾಯಿಸ್ಕೊಂಡು ಹೋಗುವುದು. ಸೊ ಹೀಗೆ ಮಾಸ್ಟರ್ಸ್ ಸಹಿಸ್ಕೊಳ್ಳಿ ಅಂತ ಪತ್ರಿ ಸರ್ ಹೇಳ್ತಾ ಇದ್ದಾರೆ. Don't run away, ಸಹಿಸ್ಕೊಳ್ಳಿ, ಸಹನೆಯೇ ದೊಡ್ಡದು.
ಇಲ್ಲಿ ಅದನ್ನು ಅಪಾರ್ಥ ಮಾಡಿಕೊಂಡು ನಾವು ತಪ್ಪು ತಪ್ಪು ಡೆಫಿನೇಷನ್ಸ್ ಹಾಕೋದು ಬೇಡ. ಮತ್ತೆ ಮತ್ತೆ ಈ ವಿಡಿಯೋನ ಫುಲ್ಲಾಗಿ ಕೇಳ್ಕೊಂಡ್ಬಿಟ್ಟು ಇದರ ಒಂದು ಕ್ಲಾರಿಟಿ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ಮಾತನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಸೊ ಈ ಕಾನ್ಸೆಪ್ಟ್ ನಿಮಗೆ ಹೇಗೆ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಕೊಡಿ. ಮತ್ತು ಸಹಿಸ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಯಾವುದನ್ನು ಸಾಧಿಸಿದ್ದೀರಾ ಆ ವಿಷಯವಾಗಿ ಒಂದೆರಡು ಮಾತು ಇಲ್ಲಿ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಮಸ್ತೆ. Thank you very much.